ನಮಸ್ಕಾರ ವೀಕ್ಷಕರೇ, ಸಿವಿಲ್ ಮ್ಯಾಟರ್ನಲ್ಲಿ ಇನ್ಮೇಲೆ ಪೊಲೀಸರು ಭಾಗವಹಿಸಂಗಿಲ್ಲ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಲ್ಯಾಂಡ್ ಡಿಸ್ಪ್ಯೂಟ್ಗಳಲ್ಲಿ ಪೊಲೀಸರು ಇನ್ನು ತಲೆ ಹಾಕಂಗಿಲ್ಲ. D G I G P doctor M A Saleem ಅವರು ಆದೇಶ ಮಾಡಿದ್ದಾರೆ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಅದರ ಪ್ರತಿಯನ್ನು ಗರುಡ ನಿಮಗೆ ತೋರಿಸ್ತದೆ. ಇಲ್ಲಿ ಸಿವಿಲ್ ಮ್ಯಾಟ್ರನ್ನ ಕ್ರಿಮಿನಲ್ ಮ್ಯಾಟ್ರಾಗಿ ಕನ್ವರ್ಟ್ ಮಾಡಿದರೆ ಇಲಾಖಾ ತನಿಖೆ ಆಗ್ತದೆ. ಅಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದರೆ ಪೋಸ್ಟ್ನಿಂದನೇ ಔಟ್ ಆಗ್ತದೆ ಅನ್ನೋ ಅರ್ಥದಲ್ಲಿ ಇದೆ. ಸಿವಿಲ್ ಡಿಸ್ಪ್ಯೂಟ್ ಅಂತ ಗೊತ್ತಿದ್ದರೆ ಇಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ ಅಂತ ಹೇಳಿದ್ದಾರೆ. ತನಿಖೆಯಲ್ಲಿ ಖಾಕಿ ಕೈವಾಡ ಕಂಡು ಬರಬಾರ್ದು ಅನ್ನೋ ರೀತಿಯಲ್ಲಿ ಗೊತ್ತಾದರೆ ಗೇಟ್ ಪಾಸ್. ಇಲ್ಲಿ ಅಪರಾಧ ಸಾಬೀತಾದರೆ ಇಲಾಖೆಯಿಂದ ರೀ ಎಂಟ್ರಿ ಇಲ್ಲ ಅಂತ ಹೇಳಿದ್ದಾರೆ. ಪ್ರಾಪರ್ಟಿ ಸಂಬಂಧ, ಸ್ವಾಧೀನ ಸಂಬಂಧ ಯಾವುದಕ್ಕೂ ನೀವು ಹೋಗಬೇಡಿ, ವಿವಾದಕ್ಕೆ ನೀವು ಹೋಗಬೇಡಿ. ಪೂಜಾ ಹಕ್ಕುಗಳು ಮತ್ತು ಪೂಜಾ ಸ್ಥಳ ನಿರ್ವಹಣೆ, ವ್ಯಾಪಾರ ಚಟುವಟಿಕೆಗಳ ಸಂಬಂಧ ಪೊಲೀಸರು ಮಧ್ಯ ಬರಂಗಿಲ್ಲ. ಮಾಲೀಕರು ಮತ್ತು ಬಾಡಿಗೆದಾರರ ವ್ಯಾಜ್ಯಗಳಲ್ಲಿ ನೀವು ಹೋಗಂಗಿಲ್ಲ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಇಲ್ಲಿ ಸಿವಿಲ್ ವ್ಯಾಜ್ಯ, ಸ್ಥಿರಾಸ್ತಿ ಮಾಲೀಕತ್ವ ಅಥವಾ ಸ್ವಾಧೀನ ಅಥವಾ ಈ ಗಡಿಗಳನ್ನು ನಿರ್ಧರಿಸುವ ಚಟುವಟಿಕೆಗಳಲ್ಲಿ ಪೊಲೀಸ್ ಅಧಿಕಾರಿಗಳು ತಮ್ಮನ್ನು ತಾವು ತೊಡಗಿಸಿಕೊಳ್ಳಬಾರದು. ಅಂದರೆ ಅಲ್ಲಿ ಇನ್ವಾಲ್ವ್ ಆಗಬೇಡಿ ನೀವು. ಈ ಸಂಬಂಧ ಒಂದು ಹಿಂಬರಹ ಕೊಟ್ಬಿಡಿ. ಅಂದರೆ ಸಿವಿಲ್ ಮ್ಯಾಟ್ರ್ ಇದು, ನೀವು ಕೋರ್ಟ್ನಲ್ಲಿ ಬಗೆಹರಿಸ್ಕೊಳ್ಳಿ ಅಥವಾ ಸಕ್ಷಮ ಪ್ರಾಧಿಕಾರದ ಹತ್ರ ಹೋಗಿರಿ ಅಂತೇಳಿ ಹಿಂಬರಹ ಕೊಟ್ಬಿಡಿ ಅಂತ ಹೇಳಿದ್ದಾರೆ. ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಇಲ್ಲಿ ವಿಷಯ ಏನಂದರೆ, ಸಿವಿಲ್ ಸ್ವರೂಪದ ವ್ಯಾಜ್ಯಗಳ ಮಾಹಿತಿ ವ ಪ್ರಕರಣಗಳು ನಿರ್ವಹಿಸುವಲ್ಲಿ ಪೊಲೀಸ್ ಅಧಿಕಾರಿಗಳು ಅನುಸರಿಸಬೇಕಾದ ಮಾರ್ಗಸೂಚಿಗಳು ಏನು ಅಂತ ಹೇಳಿ ಸ್ಕ್ರೀನ್ ಮೇಲೆ ನೀವು ನೋಡ್ಬೋದು. ಉಲ್ಲೇಖ ಏನು ಹೇಳಿದ್ದಾರೆ ಅಂದರೆ, ಈ ಕಚೇರಿ ಸುತ್ತೋಲೆ ಸಂಖ್ಯೆ C R M three bar one zero five bar two thousand eighteen, ಇದು ಹದಿನಾಲ್ಕು ಒಂದು ಎರಡು ಸಾವಿರದ ಹದಿನೆಂಟರ ಉಲ್ಲೇಖ. ಹಾಗೆ ಎರಡನೆಯ ಉಲ್ಲೇಖ ಎನ್ ವಸಂತ್ ಮಾಧವರಾವ್ ವಿರುದ್ಧ ಕರ್ನಾಟಕ ಸರ್ಕಾರ ರಿಟ್ ಪಿಟಿಷನ್ ಐದು ಎರಡು ಎಂಟು ನಾಲ್ಕು ಆರು ಎರಡು ಸಾವಿರದ ಹದಿನಾರದು, ಇದು ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇದು ಆದೇಶ ಆಗಿತ್ತು. ನಂತರ ಮೂರನೇದು Lalit Kumari versus U P state ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಹದಿಮೂರರಲ್ಲಿ ಒಂದು ತೀರ್ಪನ್ನು ನೀಡಿತ್ತು, ಅದರ ಉಲ್ಲೇಖವನ್ನು. ಅಂದರೆ ನೀವು ಮನೆ ಬಿಡಿಸೋದು, ಮನೆ ಇದು ಯಾವುದೇ ವ್ಯಾಜ್ಯಗಳಲ್ಲಿ ನೀವು ಹೋಗಬೇಡಿ ಅಂತ ಹೇಳ್ತದೆ. ಇದನ್ನು ಪಾಲಿಸಬೇಕು. ಯಾಕಂದರೆ ಸಾಕಷ್ಟು ಪ್ರಕರಣದಲ್ಲಿ ಸಿವಿಲ್ ಮ್ಯಾಟ್ರನ್ನ ಕ್ರಿಮಿನಲ್ ಮ್ಯಾಟ್ರು ಕನ್ವರ್ಟ್ ಮಾಡೋದು, ರಿಯಲ್ ಎಸ್ಟೇಟ್ ಮಂದಿಗೆ ಮಣೆ ಹಾಕೋದು ಪೊಲೀಸರು ಮಾಡಿದ್ದಾರೆ. ಗರುಡ ಸಾಕಷ್ಟು ಬಾರಿ ತೋರಿಸಿದೆ. ಇಲ್ಲಿ ನೀವು ಯಾವುದಕ್ಕೂ ಹೋಗಬೇಡಿ, ನಿಮ್ಮ ಕೆಲಸವನ್ನು ಮಾಡ್ಕೊಳ್ಳಿ. ಹಾಗೆ ಈ ನ್ಯಾಯಾಧೀಶರು ಅಲ್ಲಿ ಸಿವಿಲ್ ವ್ಯಾಜ್ಯಗಳಲ್ಲಿ ತೀರ್ಪನ್ನು ಕೊಡ್ತಾರೆ, ಅದರ ಬಗ್ಗೆ ನೀವು ಹಿಂಬರಹ ಕೊಟ್ಟು ಕಳಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಈಗ ನಿಜವಾಗ್ಲೂ ಈ ವಿಶೇಷವಾದ ಈ ಆದೇಶ ಸುತ್ತೋಲೆ ಏನಿದೆಯಲ್ಲ, ಸಲೀಂ ಅವ್ರಿಗೆ ಒಂದು ಸಲಾಂ ಹೇಳ್ತದೆ ಗರುಡ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.